ನಮ್ಮ ಲಯನ್ಸ್ ಕ್ಲಬ್ನ ಸಕ್ರಿಯ ಸದಸ್ಯ, ಸ್ನೇಹ ಮೆಡಿಕಲ್ಸ್ನ ಮಾಲೀಕರಾದ ಪ್ರವೀಣ್ ರವರ ಪೂಜ್ಯ ತಂದೆಯವರಾದ ತಿಪ್ಪೇಶಪ್ಪ ಪಿಎಸ್ ರವರು ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಲಿಂಗೈಕ್ಯರಾಗಿದ್ದು, ಈ ದುಃಖದ ಕ್ಷಣದಲ್ಲಿ ಸಹ ಪ್ರವೀಣ್ ರವರು ನಿಜವಾದ ಲಯನ್ ಆಗಿ ಅವರು ತಮ್ಮ ತಂದೆಯ ಕಣ್ಣುಗಳನ್ನು ಶಂಕರ ಕಣ್ಣಿನ ಆಸ್ಪತ್ರೆಗೆ ದಾನ ಮಾಡಿ ದುಃಖದಲ್ಲಿಯೂ ತಮ್ಮ ಮಾನವೀಯತೆಯನ್ನ ಮೆರೆದು ಅದ್ಭುತ ಸೇವೆಗೆ ಮಾದರಿಯಾಗಿದ್ದಾರೆ. ಅವರ ಈ ಕಣ್ಣಿನ ದಾನ ದೃಷ್ಟಿ ಇಲ್ಲದವರ ಬಾಳಿಗೆ ಹೊಸ ಬೆಳಕನ್ನ ನೀಡಲು ಸಹಕಾರಿಯಾಗಿದೆ. ಇದರೊಂದಿಗೆ ಪ್ರವೀಣ್ ರವರ ಕುಟುಂಬಕ್ಕೆ ಪರಮಾತ್ಮನು ದುಃಖವನ್ನ ಭರಿಸುವ ಶಕ್ತಿಯನ್ನ ನೀಡಿ ಮೃತರ ಆತ್ಮಕ್ಕೆ ಚಿರಶಾಂತಿ ನೀಡಲೆಂದು ಆ ದೇವರಲ್ಲಿ ನಾವು ಪ್ರಾರ್ಥಿಸೋಣ. ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ ಎಬಿ ನ್ಯೂಸ್ ಕನ್ನಡ ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.